Hi hello ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಮತ್ತೊಮ್ಮೆ ಆದರದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 85. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಸೊಪ್ಪಾಗಿ ಲಕಲಕ ಪನ್ನೀರಿನೊಂದಿಗೆ ಬೆರೆವ ರಕ್ಷಕ. ಪಾಲಕ. ಪಾಳ್ಯ ಪಾಳ್ಯಕ್ಕೂ ಇರುವ ಲೋಕಲ್ ಹೀರೋ ದಾದಾ ತುಂಡರಸ. ಪಾಳೆಗಾರ. ಗುಳ್ಳೆಯಂತೆ ಜೀವನಕ್ಕಾಗಿ ಬೇರೆಡೆಗೆ ಹೋಗುವ ಸ್ಥಳಾಂತರ. ಗುಳೆ. ಏನೀ ತಿಳುವಳಿಕೆ, ಸಕಲದಲ್ಲಿಯೂ ತ್ಯಾಜ್ಯ ಇರುವ ಗ್ರಹಿಕೆ. ಕಸ. ಹೇಗೋ ವ್ಯಾಪ್ತವಾಗಿ ಕೂಡಿಬರುವ ವೇಳೆ ಕಾಲ. ಸಮಯ. ಆಲಯ ಗಟ್ಟಿಯಾಗಿ ಇರಲು ದಾದಿಯ ಕರೆಸಿ ತಪ್ಪಬಹುದು ಸಮತೋಲನ. ಆಯಾ. ಆ ರಾಷ್ಟ್ರ ಆದರೂ ಅನುಸರಿಸಬೇಕಾದ ಕಟ್ಟಳೆ ಆಜ್ಞೆ. ಆದೇಶ. ಆಶ್ವಯುಜ ಕಾರ್ತಿಕಕ್ಕೆ ನಿಬಂಧನೆ ಅನ್ವಯ ಆಗುವಂತೆ ಕೇಳಿಬರುವ ಸಮಯ.
ಶರತ್ಕಾಲ. ಬಾರದ್ದು ಬಂದೀತು ಎಂದು ವಜಾ ಮಾಡಿ ನಿಲ್ಲಿಸುವುದು. ರದ್ದು. ನಿಜ, ಇದು ನೀರಲ್ಲೇ ಹುಟ್ಟಿದ ಕಮಲ. ನೀರಜ. ನೀ ಮುಡಿದ ಮಾಲೆ ಇಬ್ಬನಿ ಮಂಜಾಗುವುದೇಕೆ? ನೀಹಾರ. ಈತ ಸಾಮಾನ್ಯ ಅಲ್ಲ, ನಮ್ಮಪ್ಪ ನಿಮ್ಮಪ್ಪ ಸೀತಾಮಾತೆಗೂ ಅಪ್ಪ. ಜನಕ. ರಜಾ ಮಾಡಿ ಬಟ್ಟೆ ಒಗೆಯುವ ಅಗಸ. ರಜಕ. ಮಗುವಿನ ಮಧ್ಯ ಇದ್ದರೇನು, ನಿದ್ರಿಸು. ಮಲಗು. ರಿಲ್ಯಾಕ್ಸ್ ಪ್ಲೀಸ್ ಎಂದು ಒತ್ತಡದಿಂದ ದೂರ ಇರಿಸಬೇಕಾದ ಚಿತ್ತ. ಮನಸ್ಸು. ಗುರ್ಗುರ್ ಎನ್ನುವುದಲ್ಲ, ಗೂಳಿ, ಪಾರಿವಾಳ, ಟಗರು ಹುಂಕರಿಸುವುದು. ಗುಟುರು. ಸುಮ 5 ಮೊಳ ಮಾರಲು ಹೋದರೆ ಆಗುವ ಅಂದಾಜು ಅಜಮಾಸು.
ಸುಮಾರು. ಹೇಗೆ ನೋಡಿದರೂ ಇವ ಅವನೇ, ಹಳೆಯ ಚೆನ್ನಯ್ಯ ಸಿದ್ಧರಾಮ. ಮದ್ರಾಸಿನ ಸಿದ್ರಾಮ. ಹಾಡು ಹಳೆಯದೇ ಆದರೂ ನಾನಾ ನಾ ಎಂದರೂ ಭಾವ ಹೊಸ ಹೊಸದು. ನವನವೀನ. ಪದ ಹಾಡ್ಕೊಂಡು ಇರೋ ಮಂದಿದು ಸಂಸ್ಕೃತಿ, ಆಚಾರ ವಿಚಾರ. ಜನಪದ. ಕಾಕೋತ್ವ ದೀರ್ಘಕ್ಕೆ ಪಾತಲೆಕಟ್ಟು ಸೇರಿ ಬಂದ ಕ್ರೋಧ. ಕೋಪ. ಟಿ.ಎನ್. ಸೀತಾರಾಮ್ ಕಿರುತೆರೆಗೆ ತಂದ ನಾವು ಅರಸುವ ಮಿಥ್ಯಾಪ್ರಾಣಿ. ಮಾಯಾಮೃಗ. ಇದು ಬಹಳ ಕೋಮಲ, ಮಿದು ಮೆದು. ಮೃದು. ನನ್ನದು ನನ್ನದು ಎಂಬ ಪ್ರೀತಿ ಮೋಹದ ಹೆಣ್ಣು. ಮಮತಾ. ಹಿಂದೆಲ್ಲ 10-13 ಕೆಜಿ ಸೌದೆಯನ್ನು ಈ ಲೆಕ್ಕದಲ್ಲಿ ಕೊಡುತ್ತಿದ್ದರು. ಮಣ. ಅಹಂಕಾರ ಗರ್ವ ಬಾಜಿಗಟ್ಟಿ ಜೊತೆ ಮಾಡಿದರೆ ಸಿಗುವ ಕನ್ನಡಿ.
ದರ್ಪಣ. ಶಿಶುನಾಳ ಶರೀಫರು ಅಂತಾರೆ, ತರವಲ್ಲ ಡ್ಯಾಶ್ ನಿನ್ನ ತಂಬೂರಿ ಸ್ವರ ಅಂತ. ತಗಿ. ಗಿಡದಂತೆ ಸ್ಥಿರವಲ್ಲ, ವೇಗವಾಗಿ ಹಾರಿ ಬೇಟೆಯಾಡುವ ಡೇಗೆ. ಗಿಡುಗ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.